ಏನ್ ಹೇಳ್ತೀರಾ ಸರ್ ಇಷ್ಟೊತ್ತ ನೋಡೋದಂದ್ರೆ ಅಂದ್ರೆ ಈ ಖುಷಿ ಏನಿದೆಯಲ್ಲ ಈ ಸಂಭ್ರಮ ಆಗೋದಕ್ಕೆ ಆ ಸಕ್ಸಸ್ ಬಹಳ ಇಂಪಾರ್ಟೆಂಟ್ ಅಲ್ಲ ಸೊ ಥ್ಯಾಂಕ್ ಯು ಫಾರ್ ದ ಎಂಟರ್ ಟೀಮ್ ಅಶ್ವಿನಿ ಮೇಡಮ್ ಜಯಣ್ಣ ಆಮೇಲೆ ಕಾರ್ತಿಕ್ ಅಂದ್ ಯೋಗಿ ಸರ್ ಥ್ಯಾಂಕ್ ಯು ಫಾರ್ ದಿಸ್ ಆಪರ್ಚುನಿಟಿ ಬಹಳ ಖುಷಿ ಆಗುತ್ತೆ ನಾನು ರೋಹಿತ್ ಅವ್ರ ಜೊತೆ ಇದು ಎರಡನೇ ಸಿನಿಮಾ ಅವ್ರ ಮೊದಲನೇ ಸಿನ್ಮಾ ಕೂಡ ವರ್ಕ್ ಮಾಡಿದೆ ಬಟ್ ಆರ್ ತಿಂಗಳಲ್ಲಿ ಮುಗಿಸ್ಬೇಕು ಅಂತ ಅವ್ರು ಪ್ಲಾನ್ ಮಾಡ್ಕೊಂಡಿದ್ದು ನನಗೆ ಬಹಳ ಇಷ್ಟ ಆಯ್ತು ಯೂಜ್ವಲಿ ನಾನು ನಾನು ಮಾಡೋ ಎಷ್ಟೊಂದು ಸಿನಿಮಾಗಳು ಆರು ತಿಂಗಳಲ್ಲೇ ಮುಗಿಸ್ತಾರೆ ಯಾಕೆಂದ್ರೆ ಲೋ ಜಟ್ ಸಿನಿಮಾಗಳು ಇರ್ತಿತ್ತು ಬಟ್ ಈ ತರ ಒಂದು ಮಾಸ್ ಅಂಡ್ ಹೈ ಬಜೆಟ್ ಸಿನ್ಮಾ ಆರು ತಿಂಗಳಲ್ಲಿ ಹೆಂಗ್ ಅಚೀವ್ ಮಾಡೋದು ಅನ್ನೋದ್ರೆ ಅದಕ್ಕೆ ಬೇಕಾಗಿರೋ ಮೇನ್ ಆಯುಧ ಮ್ಯಾನ್ ಸೊ ಸತ್ಯ ಹೆಗಡೆ ಸರ್ ವಾಸ್ ಅಮೇಝಿಂಗ್ ಯಾಕಂದ್ರೆ ನಮಗೆ ಯೂಜ್ವಲಿ ನಾನು ದೊಡ್ಡ ದೊಡ್ಡ ಸಿನ್ಮಾ ಮಾಡಬೇಕಾದ್ರೆ ಏನಾಗ್ತದೆ ಅಂದರೆ ಸುಮ್ಮನೆ ಒಂದಷ್ಟೊತ್ತು ಕಾಯಬೇಕಾಗಿರ್ತದೆ ಲೈಟಿಂಗ್ ಆಗೋದಕ್ಕೇ ಬಟ್ ಇಲ್ಲಿ ಸತ್ಯ ಹೆಗಡೆ ಸರ್ ಎಷ್ಟು ಪಟ್ ಪಟ್ ಅಂತ ತಿರುಗಿಸ್ತಾ ಇದ್ರು ಕ್ಯಾಮ್ರಾ ಅಂದರೆ ಅದಾದಮೇಲೆ ನಮ್ಗೆ ಗಳಿಗೆ ಅದು ಈಸಿ ಆಗುತ್ತೆ ಅವಾಗ ಸೊ ನಾವು ಆ ಝೋನಲ್ಲೇ ಇರ್ತೀವಿ ಸೊ ಆ ಮೂಡಲ್ಲಿ ಇರೋಕ್ಕೆ ಸಾಧ್ಯ ಆಗುತ್ತೆ ಸೊ ಅದಕ್ಕೆ ಸತ್ಯ ಹೆಗಡೆ ಸರ್ಗೆ ಭಾಳ ಥ್ಯಾಂಕ್ ಯು ಅದಾದಮೇಲೆ ಪ್ರತಿ ಶಾರ್ಟ್ ಆದ್ಮೇಲೆ ಹಿಂಗೆ ತಿರುಗಿ ನೋಡಿದಾಗ ಅವ್ರ ಕಡೆಯಿಂದ ಒಂದು ಓಕೆ ಅಂತ ಬರ್ತಿತ್ತು ರೋಹಿತ್ ಅವರು ಓಕೆಗಿಂತ ಮುಂಚೆ ನನಗೆ ನೋಡಿದಾಗ ಅವರು ಹಿಂಗೆ ಅಂದ್ಬಿಟ್ಟು ಹಿಂಗೆ ತಿರ್ಕೊಳ್ಳೋರು ಅದೇ ಜಾಸ್ತಿ ರಿಯಾಕ್ಷನ್ ಕೊಡಲ್ಲ ಅವರು ಅಷ್ಟಲ್ಲೇ ನಾವು ಆಗಿ ಅರ್ಥ ಮಾಡ್ಕೊಡ್ಬೇಕಿತ್ತು ಸೊ ಅದಾದಮೇಲೆ ಎಂಟೈರ್ ಟೀಮ್ ಜೊತೆ ವರ್ಕ್ ಮಾಡೋ ಪ್ರಾಸೆಸ್ ಭಾಳ ಮಜಾ ಆಯಿತು ನನಗೆ ನನ್ಗೆ ಗ್ಯಾಂಗ್ ಬಾಯ್ಸ್ ಇರ್ಬೋದು ಅಣ್ಣ ಹೇಳಿ ಅಣ್ಣ ಏನಾದ್ರು ಮಾಡಬೇಕಂದ ನನ್ಗೆ ಗೊತ್ತೆ ಡೈರೆಕ್ಟ್ರ್ ಕೇಳ್ರೋ ಅಂದರೆ ಇಲ್ಲ ಅಣ್ಣ ನೀವು ನಮ್ಮ ಬಸ್ ನೀವು ಹೇಳಿ ನಮಗೆ ಅಂತ ಸೊ ನಾನು ಮಜಾ ಮಾಡ್ತಿರ್ ನೋಡಿ ಅವ್ರಿಗೂ ಇಷ್ಟ ಆಗ್ತಾ ಇತ್ತು ಸೊ ನಾವೇನಾದ್ರು ಎಕ್ಸ್ಟ್ರಾ ಮಾಡೋಣ ಅಂತ ಸೊ ಅದಾದಮೇಲೆ ಯುವ ಅವ್ರ ಜೊತೆ ಆ್ಯಕ್ಟ್ ಮಾಡಿದ್ದು ಭಾಳ ಖುಷಿ ಕೊಡುತ್ತೆ ಅವರು ನಾನು ನಿಜ ಹತ್ರದಿಂದ ನೋಡಿದ್ದೀನಿ ಸಿಕ್ಕಾಪಟ್ಟೆ ಎಫರ್ಟ್ ಆಗಿ ತುಂಬ ಹಾನೆಸ್ಟ್ ಆಗಿ ತುಂಬ ಈ ಸಿನಿಮಾ ಮಾಡಿದ್ದಾರೆ ಅವ್ರು ಇವಾಗ ಎಷ್ಟು ಚೆನ್ನಾಗಿ ನಗ್ತಾಯಿದ್ರೆ ಸಿನಿಮಾದಲ್ಲೂ ಅಷ್ಟೇ ಮುಗ್ಧವಾಗಿ ತುಂಬ ಬ್ಯೂಟಿಫುಲ್ ಆಗಿ ಮಾಡಿದ್ದಾರೆ ಕಂಗ್ರ್ಯಾಚುಲೇಷನ್ಸ್ ಆನ್ ದಿಸ್ ಯೂತ್ ಸಸೆಸ್ ಆಮೇಲೆ ಇಡೀ ಟೀಮ್ಗೆ ಕಂಗ್ರಾಚುಲೇಷನ್ಸ್ ಥ್ಯಾಂಕ್ ಯು ವೆರಿ ಮಚ್ <affiliated iloog> ು ಪೂರ್ಣಚಂದ್ರ ಅವರೇ ಮತ್ತೊಮ್ಮೆ ಕಂಗ್ರಾಚ್ಯ ಎಲ್ಲ ಆಗ್ಬಿಡ್ತಲ್ಲ ಸರ್ ಸಕ್ಸಸ್ ಆಗ್ಬಿಡ್ತು ನೀವು ಹೇಳ್ದಂಗೆ ಎಲ್ಲ ಆಗಲಿ ಆಗಲಿ ಏನೇನಾಗುತ್ತಾಗಲಿ ಅಂತ ಎಲ್ಲ ಆಗ್ಬಿಡ್ತು ದೊಡ್ಡ ಮಟ್ಟದಲ್ಲಿ ಸಕ್ಸಸ್ ಆಯಿತು ಎಲ್ರಿಗೂ ನಮಸ್ಕಾರ ಈ ಪಿಕ್ಚರ್ ನನಗೆ ಚಾನ್ಸ್ ಕೊಟ್ಟಂತ ನಮ್ಮ ಮೂರು ದೊಡ್ಡ ದೊಡ್ಡ ಕಂಪ್ನಿಗಳು ಅದು ನನಗೊಂದು ದೊಡ್ಡ ಭಾಗ್ಯ ಇಲ್ಲಿ ಶವರ್ ಕಡಗಡ ಇದೆ ಪಿಕ್ಚರಲ್ಲಿ ಹೋದರೆ ಏನೂ ಕಾಣೋದಿಲ್ಲ ಬಟ್ ಎಲ್ಲ ಮೂ ಕಂ ಮೂರು ಕಂಪ್ನಿ ಯಾರಿಗೂ ನನಗೆ ಹೇಳೋಕ್ಕೆ ಬರ್ತಾಯಿಲ್ಲ ಅಷ್ಟೊಂದು ಸಂತೋಷ ಆಗ್ತದೆ ಯಾಕಂದರೆ ಅಷ್ಟು ದೊಡ್ಡ ಕಂಪ್ನಿಗಳು ನಾನು ಮೊದ ಮೊದಲು ಫಸ್ಟ್ ಪಿಕ್ಚರು ನನಗೆ ಚಾನ್ಸ್ ಕೊಟ್ಟಿದ್ದಂಥ ಚಿವಣ ಪಿಕ್ಚರ್ ನಾನು ಮೊದಲು ಮೊದಲು ಮಾಡಿದ್ದು ಠಗರು ಎರಡನೇದು ತಲಗಾ ಮೂರನೇದು ಭೀಮಾ ನಾಲ್ಕನೇದು ಎಕ್ಕ ನಾನು ಮಾಡೋಗ್ಲೇ ಫಸ್ಟು ಪಿಚ್ಚರು ಸ್ಟಾರ್ಟ್ ಆಗಲೇ ನನಗೆ ಇಂಟ್ರೀ ಒಂದು ಒಬ್ಬರು ಕೇಳೋವಾಗ ನಾನು ಹೇಳಿದೆ ನಮ್ಮ ತಾಯಿ ಸ್ವತಗಳು ಇದು ಸಕ್ಸಸ್ಸು ಬ್ಲ್ಯಾಕ್ ಬಸ್ಟರ್ ಮಾಡುತ್ತೆ ಅಂತ ನಮ್ಮ ತಾಯಿ ಮೇಲೆ ಸತ್ಯ ಮಾಡಿ ಹೇಳಿದೆ ಅದೇ ಥರ ಆಯಿತು ನನಗೇನಂದ್ರೆ ಇದು ನಾಲ್ಕನೇ ಪಿಕ್ಚರು ನಾಲ್ಕನೇ ಪಿಕ್ಚರಲ್ಲಿ ನಾವು ಒಂದು ಮೂರು ಜೋಡಿ ಇದ್ದೀವಿ ಚರಣ್ ಸಾರು ಮಾಸಿ ಸಾರು ನಾವು ನಾಲ್ಕು ಈ ಲೈನಾಗಿ ಹಂಗೆ ಬಂದಿದ್ವಿ ನಾಲ್ಕು ಪಿಕ್ಚರು ಸೂಪರ್ ಟೂಪರ್ ಹಿಟ್ಟು ಅದರಿಂದ ನಮ್ಮ ರೋಹಿತ್ ಸಾರು ಈ ಪಿಕ್ಚರ್ಗೆ ನನಗೆ ಕರೆದು ಹೇಳಿದ್ರು ಜಾಕ್ ಈ ಥರ ನಿನಗೆ ಪಳನಿ ಅಂತ ಒಂದು ಕ್ಯಾರೆಕ್ಟ್ರ್ ಇದೆ ಮಾಡಬೇಕಂತ ಆದರೆ ನಾನು ನಿಜವಾದ ಹೆಸರು ಪಳ್ಳನಿನೇ ನಮ್ಮ ನಮ್ಮ ತಂದೆ ತಾಯಿ ಹೆಸ್ರಿಕ್ಕಿದ್ದು ನನಗೆ ಪಳನಿ ಅಂತಲೇ ಇಕ್ಕಿದ್ರು ಅದನ್ನು ನಾನು ಅನ್ಸ್ಕೊಂಡೆ ನೋಡು ಹೆಂಗೆ ಹುಡ್ಕೊಂಡು ಬರುತ್ತೆ ನನ್ನ ಹೆಸರು ಅಂತ ಅದಕ್ಕೂ ಫಸ್ಟು ರೋಹಿತ್ ಸರ್ಗೂ ಮತ್ತು ಯುವ ಸಾರು ನಾನು ಶಿವಣ್ಣ ಜೊತೆಯಲ್ಲಿ ಮಾಡಿದ್ದೀನಿ ಆಮೇಲೆ ವಿನಯ್ ಸರ್ ಜೊತೇಲು ಸಿಟಿ ಲೈಟಲ್ಲಿ ಮಾಡ್ತಾಯಿದ್ದೀನಿ ಮತ್ತು ನಮ್ಮ ಪುನೀತ್ ಸರ್ ಜೊತೆಲಿ ಇತ್ತು ಅದು ಮಿಸ್ ಆಯಿತು ಅದು ಮತ್ತೆ ಏನಂದರೆ ಈ ದೊಡ್ಡ ಮನೆ ಫ್ಯಾಮಿಲಿಲೇ ಸುತ್ತಿ ಸುತ್ತಿ ರೌಂಡ್ ಹೊಡಿತಾ ಇದ್ದೀನಿ ನಾನು ಯಾರು ವಿಜಯ್ ಸಾರ್ ಜೊತೆಲಿ ಎರಡು ಪಿಕ್ಚರ್ ಮಾಡಿದೆ ಮತ್ತು ಇವ್ರ ಜೊತೆಲೇ ಇದ್ದೀನಿ ಬೇರೆ ಪಿಕ್ಚರ್ ಯಾವುದು ಚಾನ್ಸ್ ಸಿಕ್ಕಿಲ್ಲ ಅದರಿಂದ ಅವರು ನಮ್ಮ ರಾಜಣ್ಣ ವಂಶದ ಇವ್ರಿಗೂ ನಮ್ಮ ದೊಡ್ಡ ನನ್ನ ನನ್ನ ಕಡೆಯಿಂದ ದೊಡ್ಡ ಥ್ಯಾಂಕ್ಸ್ ಹೇಳ್ಕೊತೀನಿ ಮತ್ತು ನನಗೆ ಜಾಲಿ ಜಾಲಿ ಅಂತ ಕರ್ನಾಟಕ ಫುಲ್ಲ ಒಂದು ಹವಾ ಕ್ರಿಯೇಟ್ ಆಗಿತ್ತು ಈ ಪಿಚ್ಚರಲ್ಲಿ ಲೋಹಿತ್ ಸಾರು ಅದು ಸ್ವಲ್ಪ ಕಡಿಮೆ ಆಗಲಿ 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 ಅದು ಏನಾಗುತ್ತೆ ಆಗಲಿ ಬರಲಿ ಬರಲಿ ಅದು ಏನು ಬರುತ್ತೆ ಬರಲಿ ಫೇಸ್ ಟು ಫೇಸ್ ಫೇಸ್ ಟು ಫೇಸ್ ಅಂತ ಒಂದು ದೊಡ್ಡ ಮಟ್ಟದಲ್ಲಿ ಒಂದು ಅದು ಒಂದು ರೀಚ್ ಆಯಿತು ಕೆಲವು ನೋಡಿ ಇವತ್ತು ಕೂಡ ನನಗೆ ಒಂದು ದೊಡ್ಡ ಒಂದು ಫೀಲ್ ಆಗಿತ್ತು ನನ್ನ ಪಕ್ಕದಲ್ಲಿ ಇರೋ ಒಂದು ಊರಶ್ ಡಾಟಲ್ಲಿ ನನಗೆ ಪಿಚ್ಚರ್ ಕೊಟ್ಟಿಲ್ಲ ಅಂತ ಜಯಣ ಸರ್ನ ಯೋಗಿ ನಮ್ಮ ಇವರು ಎಲ್ಲರನ್ನು ಕೇಳ್ಕೊಂಡೆ ನಮ್ಮ ಎಲ್ಲರನ್ನೂ ಕೇಳ್ಕೊಂಡೆ ಯಾಕಂದರೆ ಸರ್ ಅಲ್ಲಿ ಬಂದಿದ್ರೆ ಆ ಸುತ್ತಲೂ ಇರೋ ಎಲ್ಲ ಮೂರು ಶೋ ಮೂರು ದಿನ ಫುಲ್ಲಾಗಿರೋದು ನಿಜ ಸುಳ್ಳೇಲಿಲ್ಲ ಸರ್ ಟಗ್ರೂ ಮೂರು ದಿನ ಫುಲ್ ಮಾಡಿಸಿದ್ವಿ ಸಲಗಾನು ಸಲಗಾ ಇಲ್ಲ ಇದು ಭೀಮಾನು ಮೂರು ದಿನ ಫುಲ್ ಮಾಡಿಸಿದ್ವಿ ಇದನ್ನು ಫುಲ್ ಮಾಡಿಸ್ತಾ ಇದ್ವಿ ಅದು ಒಂದು ಬೇಜಾರು ನಮ್ಮ ಆ ಕಡೆ ಇರೋರು ನಮ್ಮನ್ನ ನೋಡೋಕ್ಕಾಗಿಲ್ಲ ಸರ್ ಇವತ್ತು ಐವತ್ತು ಟಿಕೆಟು ಮಾಲಲ್ಲಿ ನಮ್ಮ ಫ್ಯಾಮ್ಲಿನೇ ಕರ್ಕೊಂಡು ಹೋಗಿ ಬಿಟ್ಬಿಟ್ಟು ಬಂದೆ ಐವತ್ತು ಟಿಕೆಟ್ ಸರ್ ಎಲ್ಲರೂ ಅವು ಅವ್ರನ್ನ ಕರ್ಕೊಂಡು ಹೋಗೋದು ದೊಡ್ಡ ವಿಷಯ ಇಲ್ಲ ಒಬ್ಬೊಬ್ಬರು ಒಂದೊಂದು ದಾರಿ ಹೋಗ್ಬಿಟ್ಟಿದ್ದಾರೆ ಅಡ್ರೆಸ್ ಗೊತ್ತಿಲ್ಲದೆ ಅವ್ರನ್ನೆಲ್ಲ ಹುಡುಕಿ ಹೋಗಿ ಬಿಟ್ಟು ನಾನು ನಾಲ್ಕು ನಾಲ್ಕು ಗಂಟೆ ಸೋ ನಾಲ್ಕು ಐವತ್ತಾಯಿತು ನಾನು ಕೆಳಗಡೆ ಬರೋ ಸ್ಟೊಲಿಗೆ ಒಬ್ಬೊಬ್ಬ ತಿರ್ಕೊಂಡು ನೋಡ್ತಾರೆ ಸ ನಾನು ನೋಡಿಲ್ಲ ಸೀನ್ ನೋಡಿಲ್ಲ ಈಸಿ ತಿರ್ಗಾ ಸಲ ಕರ್ಕೊಂಡು ಹೋಗ್ಬೇಕು ನಮಗೆ ಊರು ವರ್ಷಿಯಾಗಿ ಇದ್ಬಿಟ್ಟಿದ್ರೆ ನನಗೇನು ಫೀಲ್ ಇಲ್ಲ ನಾವು ಯಾವಾಗ ನೋಡಿದ್ರು ಕರ್ಕೊಂಡು ಹೋಗಿ ನಮ್ಮ ತೇಟ್ರೆ ಅದು ಹಂಗೆ ನುಗ್ಬಿಡಿರೋರು ಯಾ ಯಾರನ್ನೂ ಕೇಳೋಂಗೆ ಇಲ್ಲ ಅಲ್ಲಿ ಅದೊಂದು ಫೀಲ್ ಆಯಿತು ನಾನು ಕೇಳ್ಕೊಂಡೆ ಸರ್ ಎರಡು ಸೋ ಸಾರಂದೆ ಮಿಸ್ ಮಾಡಿಕೊಂಡೆ ಯಾಕಂದರೆ ಅಲ್ಲಿರೋರೆಲ್ಲ ನೋಡಿರುತ್ತಾರೆ ಸರ್ ಇಂಥ ಒಂದು ಸಕ್ಸಸ್ ನಾವು ನೋಡಿಲ್ಲ ಅಂದರೆ ನಮ್ಗೆ ಫೀಲ್ ಆಗಲ್ವಾ ಇಲ್ವಾ ಸರ್ ಒಂದು ಪಿಕ್ಚರ್ ಫ್ಲಾಪ್ ಆಗೋ ಪಿಕ್ಚರ್ ನೋಡಿ ಸರ್ ಫ್ಲಾಪ್ ಆಗೋ ಪಿಕ್ಚರ್ ಮಿಸ್ ಆದರೆ ಬೇಜಾರಾಗಲ್ಲ ದೊಡ್ಡ ಮಟ್ಟದಲ್ಲಿ ಸಕ್ಸಸ್ ಆಗಿರೋ ಪಿಚ್ಚರ್ ನೋಡಿಲ್ಲ ಅಂದರೆ ಜನ ಬೇಜಾರಾಗುತ್ತೆ ಅದು ನಾನು ಈ ಅಲ್ಲಿ ಮಾಡಿದ್ದೀನಿ ನನಗೋಸ್ಕರ ಆದರೂ ಅವ್ರು ನೋಡ್ಬೇಕನ್ನೋ ಒಂದು ನನಗೋಸ್ಕರ ನನಗೋಸ್ರ ಆದರೆ ಅವ್ನು ಪಿಚ್ಚರ್ ನೋಡಬೇಕು ಜನ ಅಂತ ಒಂದು ಮೈಂಡೇ ರಿಲೀಸ್ ಸರ್ ನಮಗೆ ಯಾರು ನೋಡ್ತಾರ ಬಿಡ್ತಾರಪ್ಪ ನಾನು ಬಂದು ನೋಡಲಿ ಅವರು ನಾನು ಆ ಅಲ್ಲಿ ವಿಲನ್ ಬೇರೆ ಮಾಡಿದ್ದೀನಿ ಅರ್ಧ ಪಿಕ್ಚರ್ ನನ್ನ ಮೇಲೆ ಓಡುತ್ತೆ ಪಳ್ಳಿನ ಹೊಡಿಬೇಕು ಪಳ್ಳಿನ ಹೊಡಿಬೇಕು ಪಳ್ಳಿನ ಹೊಡಿಬೇಕು ಕೋಣೆಯಲ್ಲಿ ಒಂದು ಮಾಡಿದ್ರು ನಾನು ಓಡಿಸಿಲ್ಲ ಪೂಜೆ ಅಲ್ಲಿ ನಮಗೆ ಯುವ ಸರ್ ಹೇಳಿದ್ರು ಪೂಜೆ ಯುವ ಈ ಪಿಕ್ಚರಲ್ಲಿ ನೀನೆ ನನ್ನ ಕೈಯಲ್ಲಿ ಮಲ್ರೆ ಕೋಣೆವರೆಗೂ ನೋಡ್ತೀನಿ ನನ್ನ ಮಡ್ರೆ ಮಾಡಿಲ್ಲ ಅವರು கொனையு மண்ணே மாகி சார் ஒன்றும் சார் அது நம் தாய் சத்தொபர்தே நான் பச்சிக் விட்டி ஏழநே பட்டல் பார்த்தீனா அதுல கூட பரவாயில்லை சார் ரோகி சார் கொன்கர்க்க ஓடஸ் பட்ரல்ல எல்லாரும் கண்ணில் ஓடி நான் மாத்திர பர்க்கில் ஓடஸ் பிட்ரி நான் அதனே நோடு கொனேல ನಮ್ಮ ಆದಿತ್ಯ ಸಾರು ಒಂದು ಡೈಲಾಗ್ ಕೇಳ್ತಾರೆ ಇವರು ಯುವ ಸಾರು ಆದಿತ್ಯ ಸರ್ನ ಕೇಳ್ತಾರೆ ಕರೆಕ್ಟಾಗಿ ಹೇಳಿ ಸೊ ಅವ್ರು ಮಸಾನ್ ಭೈನ ಯಾರು ಹೊಡೆದಿದ್ದನವಾಗ ಅವ್ರು ಹೇಳ್ತಾರೆ ಅದನ್ನ ಕೇಳೋಕೆ ಹೋಗ್ಬಿಡ ತಿರ್ಗಂಡ್ ನಿನ್ ಟೆನ್ಷನ್ ಆಗ್ಬಿಡ್ತೀಯ ಅಂತ ನಾನು ಅದಕ್ಕೊಂದು ಸುಳ್ಳು ಹೇಳಿದೆ ಕೇಳಿದ ಸೀನು ನನ್ನ ಬಚ್ಚಿಕ್ಕಿದ್ದಾರೆ ಎರಡನೇ ಪಾಟಲ್ಲಿ ಅವ ಮಲ್ರು ನಾನೇ ಮಾಡಿದಂತಾರೆ ಇಲ್ಲಿ ಮಾಡ್ತಾರೆ ಅದೆಲ್ಲ ಈ ಮರ್ಡ್ರಲ್ಲ ಮಾಡಿದ್ ನಾನೇ ಅಂತ ಹೇಳ್ತಾರೆ ಅಂದ್ಬಿಟ್ಟು ನಾನು ಸುಳ್ಳು ಹೇಳಿದೆ ಸರ್ ಯಾಕಂದ್ರೆ ಆ ಪಿಕ್ಚರ್ ಅಲ್ಲಿ ಫಸ್ಟ್ ಮರ್ಡ್ರ್ ಮಾಡ್ ಸೆಕೆಂಡ್ ಸೆಕೆಂಡ್ ಅಲ್ಲಿ ಮಲ್ಡ್ರ್ ನಾನೇ ಆಗ್ಬೇಕು ಕೊನೆಗೂ ಮಾಡಲೇ ಇಲ್ವಲ್ಲ ನಾನು ಏನ್ ಹೇಳೋ ಮೊದಲನೇ ಜೀವ ಇದೆ ಸರ್ ನಿಜದಲ್ಲಿ ಎದುರ ಭಯ ಪಟ್ಕೊಂಡು ನೋಡ್ಬೋದು ಪಿಕ್ಚರ್ ಎಷ್ಟೋ ಮಲ್ಡ್ರ ಕಣ್ಣಾರ ನೋಡಿಬಿಟ್ಟಿದ್ದೀವಿ ಆದ್ರೆ ಅದು ಬೇಡ ಸರ್ ಎಕ್ಕಪ್ಪಕ್ಕೆ ಮಾತ್ರ ಮಾತಾಡಿ ನಾನ್ ರೌಡಿ ಇಲ್ಲ ಮೇಡಮ್ ಅಲ್ಲ ನಾನು ನಾನು ಇವತ್ತರೆಗೂ ಯಾವ್ದೋ ಒಂದು ಬಿಟ್ಟಿ ಕೂಡ ಹಾಕೊಂಡಿಲ್ಲ ಆ ಥರ ಕ್ಯಾರೆಕ್ಟ್ರ್ ನಮ್ಮದು ಅರ್ಧ ಇದ್ರ ನಾವು ಆ ಥರ ಇಲ್ಲ ರೋಡಲ್ಲಿ ಹೋಗೋಗ ಅಲ್ಲಿ ಇಲ್ಲಿ ಏನೋ ಮರಗಳಾಗುತ್ತಲ್ಲ ಅದನ್ನು ನೋಡಿದೆ ಅಂತ ಹೇಳಿದೆ ನಾನು ಬೇರೆ ಏನು ಹೇಳಿಲ್ಲ ಆಯ್ತು ಆಯ್ತು ಸರ್ ಹಂಗಾಗಿ ಈ ಪಿಕ್ಚರಲ್ಲಿ ಸುಮಾರು ವಿಷಯಗಳು ಎಲ್ಲ ಪಿಕ್ಚರಲ್ಲೂ ಊಟ ಒಂಥರ ವೆರೈಟಿ ಆಗಿದ್ರು ಈ ಪಿಚ್ಚರಲ್ಲಿ ಸೂಪರ್ ಊಟ ಮಧ್ಯಾಹ್ನ ಬೆಳಗ್ಗೆ ನಾಶ ಮಧ್ಯಾಹ್ನ ಊಟ ರಾತ್ರಿ ಸ್ವಲ್ಪ ಲೇಟಾದರೆ ಸಾಕು ಆರು ಗಂಟೆ ಮೇಲೆ ಏನು ಉಳಕಿ ಭಾತೇನೋ ಏನೋ ಬರೋದು ಒಂದು ಖುಷಿ ಸಾಕತ್ತಾಗಿರೋದು ಅದು ಇದ್ದೆ ಅಯ್ಯೋ ಅಲ್ಲಿ ಹೋದ್ರೆ ಅಲ್ಲಿ ರಾಜರ ಥರ ಇನ್ನೊಂದು ಡೈಲಾಗ್ ಹೇಳಿದೆ ಹೋಗ್ಬಿಟ್ರೆ ನಮ್ಮ ಹೆಂಡತಿ ಮಕ್ಕಳು ಕೂಡ ಹಂಗೆ ನೋಡೋಲ್ಲಪ್ಪ ಹಂಗೆ ನೋಡ್ಕೊತಾರೆ ರಾಜರ ಥರ ನೋಡ್ಕೊತಾರೆ ಕಾಫಿ ಬೇಕಾ ಟೀ ಬೇಕಾ ಊಟ ಬೇಕಾ ಏನು ಬೇಕು ಎಲ್ಲ ಕೊಡ್ತಾನೆ ಇರ್ತಾರೆ ಎಸಿಯಲ್ಲಿ ಆರಾಮಾಗಿ ಕೂತಿರ್ಬೋದು ಹಂಗೆ ಎಲ್ಲ ಪಿಚ್ಚರು ನೋಡ್ತೀವಿ ಒಂದು ಖುಷಿ ಆ ಖುಷಿಯಲ್ಲಿ ಇದ್ದರ ಒಂದು ದೊಡ್ಡ ಸಕ್ಸಸಲ್ಲಿ ನಾವು ಇದೀವಿ ಅಂತ ಅಂದ್ಕೊಂಡ್ರೆ ಇನ್ನು ಇನ್ನೂ ಖುಷಿ ಆಗ್ತಾ ಇದೆ ಅದರಿಂದ ನಿಮ್ಮೆಲ್ರಿಗೂ ದೊಡ್ಡ ನಮಸ್ಕಾರ ಇಷ್ಟೊತ್ತು ಮಾತಾಡಿದಲ್ಲಿ ನಾನೇನಾದ್ರೂ ತಪ್ಪಾಗಿ ಮಾತಾಡಿದರೆ ಅದಕ್ಕೂ ಒಂದು ಕ್ಷಮೆ ಕಳ್ಕೊತೀನಿ ಸರ್ ಥ್ಯಾಂಕ್ ಯು Thank you, sir.